N V Patashale YouTube ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ನನ್ನ ಯೂಟ್ಯೂಬ್ ಚಾನೆಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿರದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಮುಖ ದಿನಾಚರಣೆಗಳ ಮೇಲೆ ಕೇಳಬಹುದಾದ ಪ್ರಶ್ನೆಗಳನ್ನು ಇಂದಿನ ವಿಡಿಯೋದಲ್ಲಿ ನೀಡಲಾಗಿದೆ. ನಿಮ್ಮ ಮೊದಲನೇ ಪ್ರಶ್ನೆ ಹೀಗಿದೆ: ರಾಷ್ಟ್ರೀಯ ವೈದ್ಯರ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಮೇ ಮೂವತ್ತೊಂದು, ಆಪ್ಷನ್ ಬಿ ಆಗಸ್ಟ್ ಹದಿನಾರು, ಆಪ್ಷನ್ ಸಿ ಜುಲೈ ಒಂದು, ಆಪ್ಷನ್ ಡಿ ನವೆಂಬರ್ ಹದಿನಾರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಜುಲೈ ಒಂದು. ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಆಪ್ಷನ್ ಎ ಆಗಸ್ಟ್ ಇಪ್ಪತ್ತೆಂಟು, ಆಪ್ಷನ್ ಬಿ ಜನವರಿ ಇಪ್ಪತ್ತೆಂಟು, ಆಪ್ಷನ್ ಸಿ ಡಿಸೆಂಬರ್ ಇಪ್ಪತ್ತೆಂಟು, ಆಪ್ಷನ್ ಡಿ ಫೆಬ್ರವರಿ ಇಪ್ಪತ್ತೆಂಟು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಫೆಬ್ರವರಿ ಇಪ್ಪತ್ತೆಂಟು. ಮುಂದಿನ ಪ್ರಶ್ನೆ ಹೀಗಿದೆ: ವಿಶ್ವ ಹಾಲು ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಜೂನ್ ಒಂದು, ಆಪ್ಷನ್ ಬಿ ಮೇ ಒಂದು, ಆಪ್ಷನ್ ಸಿ ಜುಲೈ ಮೂವತ್ತೊಂದು, ಆಪ್ಷನ್ ಡಿ ಅಕ್ಟೋಬರ್ ಇಪ್ಪತ್ತೆಂಟು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಜೂನ್ ಒಂದು. ಮುಂದಿನ ಪ್ರಶ್ನೆ, ಅಂತಾರಾಷ್ಟ್ರೀಯ ಪತ್ರಿಕಾ ದಿನಾಚರಣೆಯನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಜೂನ್ ಏಳು, ಆಪ್ಷನ್ ಬಿ ಮೇ ಮೂರು, ಆಪ್ಷನ್ ಸಿ ಜನವರಿ ಹದಿನೆಂಟು, ಆಪ್ಷನ್ ಡಿ ಏಪ್ರಿಲ್ ಹನ್ನೆರಡು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಮೇ ಮೂರು. ಮುಂದಿನ ಪ್ರಶ್ನೆ, ಅಂತಾರಾಷ್ಟ್ರೀಯ ಪ್ಲಾಸ್ಟಿಕ್ ಚೀಲ ಮುಕ್ತ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಜುಲೈ ಮೂರು, ಆಪ್ಷನ್ ಬಿ ಸೆಪ್ಟೆಂಬರ್ ಹದಿನೆಂಟು, ಆಪ್ಷನ್ ಸಿ ಆಗಸ್ಟ್ ಹದಿನೇಳು, ಆಪ್ಷನ್ ಡಿ ನವೆಂಬರ್ ಹನ್ನೊಂದು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಜುಲೈ ಮೂರು. ಮುಂದಿನ ಪ್ರಶ್ನೆ, ವಿಶ್ವ ಗ್ರಾಹಕರ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಅಕ್ಟೋಬರ್ ಹನ್ನೆರಡು, ಆಪ್ಷನ್ ಬಿ ಏಪ್ರಿಲ್ ಹದಿನೇಳು, ಆಪ್ಷನ್ ಸಿ ಮಾರ್ಚ್ ಹದಿನೈದು, ಆಪ್ಷನ್ ಡಿ ಜೂನ್ ಹನ್ನೆರಡು.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಮಾರ್ಚ್ ಹದಿನೈದು. ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಸಮುದ್ರ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಜುಲೈ ಇಪ್ಪತ್ತಾರು, ಆಪ್ಷನ್ ಬಿ ಏಪ್ರಿಲ್ ಐದು, ಆಪ್ಷನ್ ಸಿ ಜೂನ್ ಇಪ್ಪತ್ತೇಳು, ಆಪ್ಷನ್ ಡಿ ಡಿಸೆಂಬರ್ ಹನ್ನೆರಡು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಏಪ್ರಿಲ್ ಐದು. ಮುಂದಿನ ಪ್ರಶ್ನೆ, ವಿಶ್ವ ಪರಿಸರ ದಿನಾಚರಣೆಯನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಅಕ್ಟೋಬರ್ ಇಪ್ಪತ್ನಾಲ್ಕು, ಆಪ್ಷನ್ ಬಿ ಮಾರ್ಚ್ ಎಂಟು, ಆಪ್ಷನ್ ಸಿ ಜೂನ್ ಐದು, ಆಪ್ಷನ್ ಡಿ ಮಾರ್ಚ್ ಹತ್ತು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಜೂನ್ ಐದು. ಮುಂದಿನ ಪ್ರಶ್ನೆ, ವಿಶ್ವ ಕ್ಯಾನ್ಸರ್ ದಿನಾಚರಣೆಯನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಫೆಬ್ರವರಿ ನಾಲ್ಕು, ಆಪ್ಷನ್ ಬಿ ಫೆಬ್ರವರಿ ಐದು, ಆಪ್ಷನ್ ಸಿ ಆಗಸ್ಟ್ ಇಪ್ಪತ್ಮೂರು, ಆಪ್ಷನ್ ಡಿ ಆಗಸ್ಟ್ ಮೂವತ್ತೊಂದು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಫೆಬ್ರವರಿ ನಾಲ್ಕು. ಮುಂದಿನ ಪ್ರಶ್ನೆ, ವಿಶ್ವ ಹೆಪಟೈಟಿಸ್ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಜನವರಿ ಇಪ್ಪತ್ಮೂರು, ಆಪ್ಷನ್ ಬಿ ನವೆಂಬರ್ ಇಪ್ಪತ್ತೇಳು, ಆಪ್ಷನ್ ಸಿ ಡಿಸೆಂಬರ್ ಇಪ್ಪತ್ತೊಂಬತ್ತು, ಆಪ್ಷನ್ ಡಿ ಜುಲೈ ಇಪ್ಪತ್ತೆಂಟು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಜುಲೈ ಇಪ್ಪತ್ತೆಂಟು. ಆತ್ಮೀಯರೇ, ಈ ವಿಡಿಯೋ ತಮಗೆ ಹೇಗೆ ಅನಿಸಿತು ಎಂಬುದನ್ನು ತಿಳಿಸಿ. ಈ ವಿಡಿಯೋ ತಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ NV Patashale ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.